ನಿಮ್ಮ ಮನೆಗೆ ಇರುವೆಗಳೇನಾದರೂ ಬಂತು ಅಂದರೆ ಇರುವೆಗೆ ಒಂದು ಸ್ಪೂನ್ ಸಕ್ಕರೆ ಹಾಕ್ಬಿಡಿ, ಅವು ಕಣ್ಣಿಗೆ ಕಾಣದೇ ಇದ್ದ ರೀತಿ ಮಾಯ ಆಗೋಗ್ಬಿಡ್ತವೆ. ಏನು ಇರುವೆಗೆ ಸಕ್ಕರೆ ಹಾಕೋದಾ? ನಿಜ ಕಣ್ರಿ. ವಿಷಯ ಏನು ಅಂತ ಮುಂದೆ ಹೇಳ್ತೀನಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಯ್ ಎಲ್ರಿಗೂ ನಮಸ್ತೆ, ನಾನು ಜ್ಯೋತಿ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ಟಿಪ್ಸ್ಗಳನ್ನು ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಹಾಗೆ ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇದರಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಬನ್ನಿ, ಇವತ್ತಿನ ಮೊದಲನೇ ಟಿಪ್ಪು ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬೇವಿನ ಸೊಪ್ಪೇನಾದರೂ ನಾವು ಜಾಸ್ತಿಯಾಗಿ ಮಾರ್ಕೆಟಿಂದ ತೊಗೊಂಡು ಬಂದರೆ ಅದನ್ನು ಯಾವ ರೀತಿಯಾಗಿ ಸೇವ್ ಮಾಡ್ಕೋಬೇಕು, ಅದೇ ರೀತಿ ಈ ಬೇವಿನ ಸೊಪ್ಪು ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು. ಸಾಂಬಾರಿಗೆಲ್ಲ ನಾವು ಹಾಗೆ ಇಡಿಯಾಗಿ ಹಾಕಿದಾಗ ಮಕ್ಕಳಾಗಲಿ ಅಥವಾ ನಾವೇ ಆಗಲಿ ಆ ಸೊಪ್ಪನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟು ಊಟ ಮಾಡ್ತೀವಿ. ಇದು ನಿಮಗೆ ಗೊತ್ತೇ ಇರ್ಬೋದು ಅಲ್ವಾ? ಹಾಗಾದರೆ ಈ ಬೇವಿನ ಸೊಪ್ಪಲ್ಲಿ ಕಬ್ಬಿಣದ ಅಂಶ ತುಂಬ ಹೇರಳವಾಗಿದೆ. ಇದು ನಮ್ಮ ದೇಹಕ್ಕೆ ಹೋಗಬೇಕು ಅಂದರೂ ಕೂಡ ಈ ಟಿಪ್ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಮಿಸ್ ಮಾಡದೆ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಎರಡೂ ರೀತಿಯಲ್ಲೂ ನಿಮಗೆ ಪ್ರಯೋಜನ ಆಗಿದೆ ಈ ಒಂದು ಟಿಪ್ಪು. ಮೊದಲೇದಾಗಿ ಈ ಬೇವಿನ ಎಲೆಗಳನ್ನು ಚೆನ್ನಾಗಿ ತೊಳ್ಕೋಬೇಕು. ಹಾಗೆ ಇದನ್ನು ಒಂದು ಬಾಣಲಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಬಿಸಿಲಿತ್ತು ಅಂತ ಅಂದರೆ ಬಿಸಿಲಿಗೆ ಕೂಡ ಇದನ್ನು ಒಣಗಿಸ್ಕೋಬಹುದು. ಆದರೆ ನಮಗೆ ಇವಾಗಂತೂ ಬಿಸಿಲು ಅಥವಾ ಮಳೆ, ಚಳಿಗಾಲ ಅನ್ನೋದು ತುಂಬ ವಿಚಿತ್ರ ಆಗಿಬಿಟ್ಟಿದೆ. ಮಳೆಗಾಲದಲ್ಲಿ ಬೇಸಿಗೆಗಾಲ ಬರ್ತಾ ಇದೆ, ಚಳಿಗಾಲದಲ್ಲಿ ಮಳೆಗಾಲ ಬರ್ತಾ ಇದೆ, ಈ ರೀತಿ ಆಗ್ತಾ ಇದೆ. ಇವತ್ತು ಕೂಡ ಹಾಗೆ. ನಾನು ಈ ವಿಡಿಯೋ ಮಾಡುವಾಗ ಮಳೆ ನಮ್ಮ ಕಡೆ ಇವಾಗ ಡಿಸೆಂಬರ್ ಚಳಿಗಾಲ ಇರಬೇಕು. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಬಾಣಲೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪುಡಿ ಪುಡಿಯಾಗಿ ಆಗಿದೆ ಅಲ್ವಾ? ಈ ರೀತಿಯಾಗಿ ಹುರ್ಕೋಬೇಕು. ಸಣ್ಣ ಉರಿಯಲ್ಲಿ ನೀವು ಹುರ್ಕೋಬೇಕು. ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡಿಕೊಂಡು ನೀವು ಒಂದು ಏರ್ಟೈಟ್ ಕಂಟೈನರ್ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ನಿಮಗೆ ಇದು ತಿಂಗಳಲ್ಲ 3 ತಿಂಗಳ ತನಕನೂ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಈ ಪೌಡ್ರನ್ನು ನೀವು ಸಾಂಬಾರು ಪಲ್ಯಕ್ಕೆಲ್ಲ ಹಾಕಿ ಅಡುಗೆ ಮಾಡಿಬಿಟ್ರೆ ಇದನ್ನು ಕೂಡ ನಾವು ಹಾಗೆ ಸೇವನೆ ಮಾಡ್ತೀವಿ. ನೋಡಿ ಎಷ್ಟೊಂದು ಬೆನಿಫಿಟ್ ಇದೆ ಅಲ್ವಾ? ಹಾಗೆ ನಾವು ಎತ್ತಿಡೋದು ಕೂಡ ತಪ್ಪು. ಅದೇ ರೀತಿ ಫ್ಲೇವರ್ ಅಂತೂ ತುಂಬ ಸಖತ್ತಾಗಿ ಬರುತ್ತೆ. ಬನ್ನಿ ಹಾಗಾದರೆ ಇವಾಗ ಎರಡನೇ ಟಿಪ್. ನಮ್ಮ ಮನೆಯ ತುಳಸಿ ಗಿಡನ ನೋಡಿ ತುಂಬ ಚೆನ್ನಾಗಿ ಇದೆ, ಏನು ಹಾಕ್ತಾ ಇದೆಯಾ ಇದಕ್ಕೆ, ಯಾವ ರೀತಿ ಮೇಂಟೈನ್ ಮಾಡ್ತಿದ್ಯಾ ಅಂತ ನನಗೆ ಇಲ್ಲಿ ಬಂದವರೆಲ್ಲ ಕೇಳ್ತಾ ಇದ್ರು. ತುಳಸಿ ಗಿಡನ ನೀವು ನೋಡ್ತಾ ಇದ್ದೀರಾ. ನಾನಂತೂ ಇವಾಗ ರಾಯರ ಪೂಜೆ ಮಾಡ್ತಾ ಇರೋದ್ರಿಂದ ತುಳಸಿ ಗಿಡನ ರಾಶಿನೇ ಹಾಕ್ಬಿಟ್ಟಿದ್ದೀನಿ. ನೋಡಿ ಎಷ್ಟೊಂದು ತುಳಸಿ ಗಿಡ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ತುಳಸಿ ಗಿಡ ಎಷ್ಟೊಂದು ಕಲರ್ಫುಲ್ ಆಗಿದೆ, ಹಾಗೆ ತುಂಬ ಹಸಿರಾಗಿದೆ ಅಲ್ವಾ? ಅಂದರೆ ಏನು ತಾಜವಾಗಿ ನಿಮಗೆ ಕಾಣಿಸ್ತಾ ಇದೆ. ನೋಡಿ, ಇದಕ್ಕೆ ಬರೀ ನೀರಷ್ಟೇ ನಾನು ಹಾಕ್ತಾ ಇಲ್ಲ, ಇದಕ್ಕೆ ಒಂದು ಲಿಕ್ವಿಡನ್ನು ಹಾಕ್ತಾ ಇದ್ದೀನಿ. ಆ ಲಿಕ್ವಿಡ್ ಯಾವುದು ಅಂತ ಕೂಡ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ಹಾಗೆ ಪೂಜೆ ರೀತಿಯಲ್ಲೂ ತುಂಬ ಶ್ರೇಷ್ಠವಾದದ್ದು. ಅದೇ ರೀತಿ ತುಳಸಿ ಗಿಡಕ್ಕೆ ಕೂಡ ತುಂಬಾ ಹೆಲ್ಪ್ ಆಗತ್ತೆ. ಬನ್ನಿ ಹಾಗಾದರೆ ಆ ಲಿಕ್ವಿಡ್ ಯಾವುದು ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ನಾನಿಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸೋಕ್ಕೋಸ್ಕರ ಈ ಪ್ಲಾಸ್ಟಿಕ್ ಕಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ನಿಮ್ಮ ತುಳಸಿ ಗಿಡ ಎಷ್ಟು ಇದೆ ಅದ್ರ ಕ್ವಾಂಟಿಟಿ ಮೇಲೆ ನೀರನ್ನು ತಗೋಬೇಕಾಗತ್ತೆ. ನಾನು ಪೂಜೆ ಮಾಡುವಾಗ ಈ ಒಂದು ಲಿಕ್ವಿಡನ್ನು ಹಾಕ್ತೀನಿ, ಮಂಗಳವಾರ ಮತ್ತು ಶುಕ್ರವಾರ ಹಾಕ್ತೀನಿ. ಇದಕ್ಕೆ ಇವಾಗ ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೋಬೇಕು. ಹಾಗೆ ವಿಡಿಯೋ ಸ್ಕಿಪ್ ಮಾಡಬೇಡಿ, ಇನ್ನೊಂದು ಇಂಪಾರ್ಟೆಂಟ್ ಟಿಪ್ಪನ್ನು ಹೇಳ್ತಾ ಇದ್ದೀನಿ. ಈ ಅರಿಶಿಣವನ್ನು ಸೇರಿಸ್ಕೊಂಡಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ, ಜೊತೆಗೆ ನಿಮ್ಮ ಈ ತುಳಸಿ ಗಿಡದ ಎಲೆಗಳೆಲ್ಲ ಚಿಕ್ಕ ಚಿಕ್ಕದಾಗಿ ಏನಾದ್ರು ಮುರುಡ್ತಾ ಇದೆ, ಸಾಯೋಕೆ ಬಂದಿದೆ ಅಂತ ಅಂದರೆ ಅದ್ರ ಕೆಳಗಡೆ ಗೆದ್ದಲು ಬಂದಿದೆ ಅಂತಲೇ ಅರ್ಥ. ಅಂದರೆ ಗೆದ್ದಲು ಹುಳು ಅಂತೀವಲ್ವಾ, ಅದು ಬಂದಿದೆ ಅಂತ ಅರ್ಥ. ಸೊ ಅದು ಬರ್ದೇಗಿದ್ದ ರೀತಿ ತುಳಸಿ ಗಿಡ ಚೆನ್ನಾಗಿ ಬಾಳಿಕೆ ಬರಬೇಕು ಅಂತಂದರೆ ಇದಕ್ಕೆ ಕಲ್ಲುಪ್ಪನ್ನು ಸೇರಿಸ್ಬೇಕು. ಒಂದು ಸ್ಪೂನಾದರೂ ಕಲ್ಲುಪ್ಪನ್ನು ಸೇರಿಸ್ಬೇಕು. ಇದರಿಂದ ತುಳಸಿ ಗಿಡದ ಬುಡದಲ್ಲಿ ಗೆದ್ದಲು ಬರೋದು ಕಡಿಮೆ ಆಗತ್ತೆ. ಹಾಗೆ ಇದಕ್ಕೆ ನೋಡಿ, ನಾನೀಗ ಕಲ್ಲುಪ್ಪು ಹಾಕಿಲ್ಲ, ಕೇವಲ ಅರಿಶಿನ ಮಾತ್ರ ಹಾಕಿದ್ದೀನಿ. ಈ ಅರಿಶಿನ ನೀರನ್ನು ಬುಡಕ್ಕೆ ತಗೊಂಡು ಹೋಗಿ ಹಾಕೋದಲ್ಲ, ಇದನ್ನು ಏನು ಮಾಡಬೇಕು ಅಂದರೆ ಗಿಡದ ಮೇಲ್ಗಡೆ ಎಲ್ಲ ಕಡೆ ಸ್ಪ್ರೇ ಬಾಟ್ಲ್ ಇದ್ದರೆ ಸ್ಪ್ರೇ ಬಾಟ್ಲಲ್ಲಿ ತುಂಬಿಸ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ನೀವು ಕೈಯಲ್ಲಿ ಚಿಮುಕಿಸ್ಬೇಕು. ಎಲ್ಲ ಗಿಡಗಳ ಎಲೆಗಳ ಕೊಂಬೆ ಏನು ಟೊಂಗೆ ಇರತ್ತಲ್ವ, ಅವಕ್ಕೆಲ್ಲ ತಾಗೋ ಹಾಗೆ ಚೆನ್ನಾಗಿ ಚಿಮುಕಿಸಿ. ಆನಂತರ ಸ್ವಲ್ಪ ಏನಾದರೂ ಹೆಚ್ಚಿತ್ತು ಅಂದರೆ ಅದನ್ನು ನೀವು ಬುಡದಲ್ಲಿ ಚೆಲ್ಲಿ. ನೀವು ಈ ರೀತಿ ಚಿಮುಕಿಸುವಾಗ ಬುಡಕ್ಕೆ ಕೂಡ ಅದು ಕೆಳಗೆ ಬೀಳ್ತಾ ಇರತ್ತೆ. ಎಲ್ಲ ರೀತಿಯಲ್ಲೂ ಇದು ತುಂಬ ಒಳ್ಳೆಯದು. ಎಲೆಗಳು ಕೂಡ ತುಂಬ ತಾಜವಾಗಿರುತ್ತೆ. ಹಾಗೆ ತುಳಸಿ ಗಿಡದ ಬೇರುಗಳು ಕೂಡ ತುಂಬ ಚೆನ್ನಾಗಾಗತ್ತೆ. ಈ ಟಿಪ್ ನಿಮಗೆ ಖಂಡಿತ ಯೂಸ್ ಆಗುತ್ತೆ. ಇವಾಗ ಟಿಪ್ ನಂಬರ್ 3 ನೋಡಿ, ಅಕ್ಕಿನ ನಾವು ಕೆಲವೊಂದು ಸಲ ತುಂಬ ತಂದುಬಿಡ್ತೀವಿ. ಏನೋ ಒಂದು ಫಂಕ್ಷನ್ ಇತ್ತು ಅಂದರೂ ಕೂಡ ಜಾಸ್ತಿಯಾಗಿ ತಂದುಬಿಟ್ಟು ಸ್ಟಾಕ್ ಆಗಿರುತ್ತೆ. ಇದು ಯಾವುದೇ ಅಕ್ಕಿ ಆಗಿರಲಿ ಈ ಟಿಪ್ ನಿಮಗೆ ಯೂಸ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾಕೆ ಅಂದರೆ ಈ ಅಕ್ಕಿಯಲ್ಲಿ ಹುಳಗಳು ಬೇಗ ಆಗಿಬಿಡತ್ತೆ. ಮಳೆ ಅಥವಾ ಈ ಕೋಲ್ಡ್ ವಾತಾವರಣ ಇದ್ರಂತೂ ಬೇಗ ಬೇಗ ಹುಳ ಆಗಿಬಿಡತ್ತಲ್ವಾ. ಇದಕ್ಕೆ ನಾನು ಒಂದು ಟಿಪ್ಪನ್ನು ಇವಾಗ ಫಾಲೋ ಮಾಡ್ತಾ ಇದ್ದೀನಿ. ನನಗೆ ತುಂಬಾ ಯೂಸ್ ಆಗಿದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ತಾಯಿ ಮನೆಯಿಂದ ಸುಮಾರು ಒಂದು 30 kg ಅಷ್ಟು ಬೆಂಟಕ್ಕಿಯನ್ನು ತೊಗೊಂಡು ಬಂದಿದ್ದೆ. ಅದನ್ನು ನಾನು ಅಕ್ಟೋಬರಲ್ಲಿ ತಂದಿದ್ದು. ಇವಾಗ 3-4 ತಿಂಗಳ ಆಗ್ತಾ ಬಂತು, 3 ತಿಂಗಳಂತೂ ಆಗ್ತಾ ಬಂತು. ಹೌದು, ಡಿಸೆಂಬರ್ ಇವಾಗ. ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ಇನ್ನೂ ಒಂದು ಸ್ವಲ್ಪ ಅಕ್ಕಿ ಇತ್ತು, ಅದು ಬೇರೆ ಡಬ್ಬದಲ್ಲಿ ತುಂಬಿಟ್ಟು ಖಾಲಿಯಾಗಿದೆ. ಇವಾಗ ಇದನ್ನು ಬಳಸ್ತಾ ಇದ್ದೀನಿ. ಇದಕ್ಕೆ ಹುಳ ಬರ್ದೆಗಿದ್ದ ರೀತಿಯಲ್ಲಿ ನಾವು ಏನು ಮಾಡಬೇಕು ಅಂತ ಅಂದರೆ, ಇದಕ್ಕೆ ದಾಲ್ಚಿನ್ನಿ ಚಕ್ಕೆ, ಲವಂಗ, ಹಾಗೆ ಎಲೆ, ಈ ಪಲಾವ್ ಎಲೆ ಅಂತೀವಲ್ಲ ಅದು, ಮತ್ತು ಒಣ ಮೆಣಸು, ಇವನ್ನ ಹಾಕಿಡಬೇಕು. ಅಕ್ಕಿ ಕ್ವಾಂಟಿಟಿ ನೋಡಿಕೊಂಡು ನೀವು ಹಾಕಿಡಬೇಕಾಗತ್ತೆ. ಸುಮಾರು 25 kgಗೆ ನಾನು 100-150 ಗ್ರಾಮಷ್ಟು ಮಿಕ್ಸ್ ಮಾಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಡಬ್ಬದಲ್ಲಿ ತುಂಬಿಟ್ರೆ ನಿಮಗೆ ಸುಮಾರು ದಿನ ಅಂದರೆ ತಿಂಗಳಾನ್ಗಟ್ಟಲೆ ಇದಕ್ಕೆ ಹುಳನೇ ಬರಲ್ಲ. ಇವಾಗ 3 ತಿಂಗಳಾಯಿತು, ಏನೂ ತೊಂದರೆ ಆಗಿಲ್ಲ. ಮತ್ತು ಗಾಳಿ ಆಡದೆ ರೀತಿ ಬೆಚ್ಚಗೆ ಇಟ್ಕೊಳ್ಳೋದು ತುಂಬ ಮುಖ್ಯ. ಆವಾಗವಾಗ ಬಿಸಿಲಲ್ಲಿ ಕೂಡ ಇಡೋದು ಮುಖ್ಯ. ಟಿಪ್ ನಂಬರ್ 4 ನೋಡಿ, ನಮಗೆ ಅಡುಗೆ ಮಾಡುವಾಗ ಬೆಳ್ಳುಳ್ಳಿಯನ್ನು ಸುಲಿಯೋದು ಅಂದರೆ ತುಂಬ ದೊಡ್ಡ ಕಷ್ಟದ ಕೆಲಸ ಅನಿಸ್ಬಿಡುತ್ತೆ. ಇವಾಗ ಜಾಸ್ತಿ ಜಾಸ್ತಿ ಅಡುಗೆ ಮಾಡುವಾಗಲಂತೂ ತುಂಬ ಬೆಳ್ಳುಳ್ಳಿ ಇರುತ್ತೆ. ಆವಾಗ ಈಸಿಯಾಗಿ ಹೇಗೆ ನಾವು ಸುಲ್ಕೋಬೋದು. ಅಷ್ಟೇ ಅಲ್ಲ, ಈ ರೀತಿ ನೀವು ಮಾಡಿಟ್ಕೊಂಡ್ರೆ ಒಂದು 2-3 ದಿನ ತನಕ ಕೂಡ ಇದನ್ನು ಚೆನ್ನಾಗಿ ಇಟ್ಕೋಬಹುದು, ಏನೂ ತೊಂದರೆ ಆಗಲ್ಲ. ಈ ಒಂದು ಟಿಪ್ ನಿಮಗೆ ಯೂಸ್ ಆಗುತ್ತೆ. ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಈ ಬೆಳ್ಳುಳ್ಳಿ ಸುಲಿಯೋದನ್ನು ಹೇಗೆ ಅಂತ ಇವಾಗ ನೋಡೋಣ. ಮೊದಲನೇದಾಗಿ ಇದನ್ನು ನೀವು ಗ್ಯಾಸಲ್ಲಿ ಒಂದು ಇಕ್ಕಳ ತೊಗೊಂಡ್ಬಿಟ್ಟು, ಅಂದರೆ ಹಿಡಿಕೆ ಇರಬೇಕಲ್ವ, ಅದಕ್ಕೆ ಅದನ್ನು ಇಟ್ಕೊಂಡು ಚೆನ್ನಾಗಿ ಇದನ್ನು ಸುಟ್ಕೊಳ್ಳಿ. ಇದು ನಾವೇನಾದರೂ ಸಾಂಬಾರು ಮಾಡ್ತೀವಿ ಅಂತ ಅಂದರೆ ಈ ಬೆಳ್ಳುಳ್ಳಿನ ಸಪ್ರೇಟಾಗಿ ನಾವು ಹುರ್ಕೋಬೇಕು ಅಂತ ಇಲ್ಲ. ಈ ರೀತಿಯಾಗಿ ಕೂಡ ಗ್ಯಾಸಲ್ಲಿ ಸುಟ್ಬಿಟ್ಟು ನೀವು ಹಾಗೆ ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಬೆಳ್ಳುಳ್ಳಿ ಚಟ್ನಿ ಮಾಡ್ತೀವಿ, ಮತ್ತು ಟೊಮೆಟೊ ಗೊಜ್ಜು ಮಾಡುವಾಗ, ಏನೋ ಒಂದು ಬೇರೆ ರೀತಿ ಅಡುಗೆ ಎಲ್ಲ ಮಾಡುವಾಗ ಬೆಳ್ಳುಳ್ಳಿಯನ್ನು ನಾವು ಹುರಿಬೇಕಾಗತ್ತಲ್ವ, ಆಗ ನೋಡಿ ಈ ರೀತಿ ಕೂಡ ಮಾಡ್ಕೋಬೋದು. ಡೈರೆಕ್ಟಾಗಿ ಒಂದೇ ಸಲ ನಿಮಗೆ ಕೆಲಸ ಆಗತ್ತೆ. ಇವಾಗ ಗ್ಯಾಸಲ್ಲಿ ಸುಟ್ಬಿಟ್ಟು ಮತ್ತೆ ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈ ರೀತಿಯಾಗಿ ಗ್ಯಾಸಲ್ಲಿ ಇದನ್ನು ಸುಟ್ಕೊಂಡ್ಬಿಟ್ಟು ನಂತರ ನೀವು ಈ ರೀತಿಯಾಗಿ ಸಿಪ್ಪೆನ ಸುಲ್ಕೋಬಹುದು. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ ಹೇಳಿ. ನಾನು ಸ್ವಲ್ಪ ಮುಟ್ತಾ ಇದ್ದಾಗೆ ಎಲ್ಲನೂ ಬಿಟ್ಕೊಳ್ತಾ ಇದೆ. ದೊಡ್ಡ ಗಡ್ಡೆ ಇತ್ತು ಇದು, ಎಷ್ಟು ಬೇಗ ಬರ್ತಾ ಇದೆ. ಹಾಗೆ ಇದರ ಘಮ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಅಂದರೆ ನೀವು ಸಾಂಬಾರಿಗೆಲ್ಲ ಹಾಕುವಾಗ ಈ ರೀತಿಯಾಗಿ ಗ್ಯಾಸಲ್ಲಿ ಸುಟ್ಬಿಟ್ಟು ಹಾಕಿದರೆ ಸಾಂಬಾರು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ಹೌದು ಅಲ್ವಾ ಅಂತ. ಇವಾಗ ಬೆಳ್ಳುಳ್ಳಿ ಎಸಳೇನೋ ಸುಲ್ಕೊಂಡಿದ್ದೀನಿ, ಆದರೆ ಇದ್ರ ಮೇಲ್ಗಡೆ ಸಿಪ್ಪೆ ಕೂಡ ನೋಡಿ ಹೇಗೆ ಬರ್ತಾ ಇದೆ ಅಂತ ಹೇಳಿ ತುಂಬ ಈಸಿಯಾಗಿ ಬರ್ತಾ ಇದೆ ಅಲ್ವಾ. ಇದರಿಂದ ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ನೀವು ಈ ರೀತಿ 3-4 ಗಡ್ಡೆಗಳನ್ನ ಕೂಡ ಒಂದೇ ಸಲ ಮಾಡಿ ಒಂದು ಚಿಕ್ಕ ಬಾಕ್ಸಲ್ಲಿ ಏನಾದರೂ ಹಾಕಿ ಕೂಡ ಇಟ್ಕೋಬಹುದು. ನಿಮಗೆ ಬೇಕಂದಾಗ ಪಟಾಪಟ್ ತೆಗೆದು ಅಡುಗೆ ಕೂಡ ರೆಡಿ ಮಾಡ್ಕೋಬಹುದು. ಇವಾಗ ಇಲ್ಲೇ ನಿಮ್ಗೆ ಇನ್ನೊಂದು ಟಿಪ್ಪನ್ನು ಕೂಡ ಹೇಳ್ತಾ ಇದ್ದೀನಿ. ಇದೇನಪ್ಪ ಅಂದರೆ, ಈಗ ನ್ಯೂಸ್ ಪೇಪರು ನಿಮ್ಮ ಮನೆಯಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನೋಡಿ, ಈ ರೀತಿ ಸಿಪ್ಪೆಯನ್ನು ಸುಲಿಯುವಾಗ ಅಥವಾ ಬೇರೆ ಕಾಯಿ ತುರಿ ಏನಾದರೂ ತುರಿಯುವಾಗ ಮತ್ತು ಚಪಾತಿ ಮಾಡುವಾಗ ಈ ಥರ ಪೇಪರನ್ನು ಹಾಸ್ಕೊಂಡು ಕೆಲಸ ಮಾಡ್ಕೊಂಬಿಟ್ರೆ ನಿಮ್ಮ ಕೆಲಸ ಇನ್ನೂ ಈಸಿ ಆಗುತ್ತೆ. ಇವಾಗ ನಾನಿಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಸುಲಿಯೋಕೆ ಇನ್ನೊಂದು ಪ್ಲೇಟ್ ಏನಾದರೂ ಎತ್ತಿಟ್ಕೊಂಡಿದ್ರೆ ಅದನ್ನು ವಾಶ್ ಮಾಡ್ಕೋಬೇಕಿತ್ತು, ಅಥವಾ ಅದೇ ಜಾಗದಲ್ಲಿ ಸುಲ್ಕೊಂಡಿದ್ರೆ ಅದನ್ನು ಮತ್ತೆ ಒರೆಸಿ ಗುಡಿಸಿ ತೆಗಿಬೇಕಿತ್ತು. ಇವಾಗ ಈ ಪೇಪರನ್ನು ಎತ್ಬಿಟ್ಟು ಹಾಕಿಬಿಟ್ರೆ ನನ್ನ ಒಂದೇ ಸಲ ಕೆಲಸ ಆಗಿಬಿಡುತ್ತೆ. ಮತ್ತು ಆ ಪೇಪರನ್ನು ಕೂಡ ರೀಯೂಸ್ ಕೂಡ ಮಾಡ್ಕೋಬಹುದು. ಹಾಗಾಗಿ ನಮ್ಮ ಮನೆಯಲ್ಲಂತೂ ನಾನು ನ್ಯೂಸ್ ಪೇಪರನ್ನು ಇಟ್ಕೊಂಡಿರ್ತೀನಿ. ಈ ರೀತಿ ಕೆಲಸಕ್ಕೆಲ್ಲ ನನಗೆ ಯೂಸ್ ಆಗುತ್ತೆ.
ಇದು ಒಂದು ಟಿಪ್ ನಿಮಗೆ. ಈ ಟಿಪ್ ಇಷ್ಟ ಆಯಿತು ಅಂದರೆ <laughs> ಲೈಕ್ ಮಾಡಿಬಿಡಿ. ಹಾಗೆ ಅಲ್ಲಿ ಇವಾಗ ಲಾಸ್ಟ್ ಟಿಪ್ಪು, ಮೇನ್ ಟಿಪ್ಪು, ಐದನೇ ಟಿಪ್ ಏನಪ್ಪ ಅಂದರೆ, ಆಗಲೇ ಹೇಳಿದೆ ಇರುವೆಗಳು ಬಂತು ಅಂದರೆ ಸಕ್ಕರೆ ಹಾಕಿಬಿಡ್ರಿ ಅಂತ ಹೇಳಿ. ಹೌದು, ಸಕ್ಕರೆ ಹಾಕಬೇಕು. ಆದರೆ ಇಲ್ಲೇ ಇರೋದು ಟ್ವಿಸ್ಟು, ಬರೀ ಸಕ್ಕರೆ ಮಾತ್ರ ಹಾಕಿದರೆ ಆ ಇರುವೆ ಓಡೋಗಲ್ಲ. ಕಣ್ಣಿಗೆ ಕಾಣದೇಗಿದಂತೆ ಮಾಯ ಆಗಬೇಕು ಅಂತ ಅಂದರೆ ಇದಕ್ಕೆ ಇನ್ನೊಂದು ವಸ್ತುನು ಹಾಕಬೇಕು. ಅದಕ್ಕೆ ನೀವೇನು ಹೊರಗಡೆ ಹೋಗಬೇಕು ಅಂತ ಇಲ್ಲ, ಯಾಕಂದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದು ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ವಸ್ತು ಏನು ಅಂತ ಇವಾಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನು ಸಕ್ಕರೆನ ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಇವಾಗ ನೀವು ಬೇಕಿಂಗ್ ಪೌಡರನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಬೇಕಿಂಗ್ ಪೌಡ್ರ್ ಕೂಡ ಒಂದು ಸ್ಪೂನನ್ನು ಮಿಕ್ಸ್ ಮಾಡಿಕೊಡಿ. ಹಾಗೆ ಇರುವೆಗಳು ಎಲ್ಲೆಲ್ಲಿ ಬಂದಿದೆಯೋ ಅಲ್ಲಿ ಇದನ್ನು ಹಾಕ್ಬಿಡಿ. ಆಗ ಏನಾಗುತ್ತೆ ಅಂದರೆ ಆ ಇರುವೆಗಳು ಸಕ್ಕರೆ ತಿನ್ನೋ ಒಂದು ನೆಪಕ್ಕೆ ಬರುತ್ತೆ. ಹಾಗೆ ಬೇಕಿಂಗ್ ಸೋಡಾ ಏನು ಹಾಕಿರ್ತೀವಲ್ಲ ಅದು ಇರುವೆಗೆ ಆಗಿ ಬರೋದಿಲ್ಲ. ಆಗ ಅವು ಕಣ್ಣಿಗೆ ಕಾಣದೇಗಿದಂತೆ ಮಾಯ ಆಗೋದಂತೂ ಖಂಡಿತ. ಈ ಟಿಪ್ ಖಂಡಿತವಾಗ್ಲೂ ನಾನು ಫಾಲೋ ಮಾಡಿದ್ದೀನಿ, ನೀವು ಕೂಡ ಫಾಲೋ ಮಾಡಿ ನೋಡಿ ಒಂದು ಸಲ, ನಿಮಗೆ ಕೂಡ ಇದು ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹಾಗಾದರೆ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ಟಿಪ್ಸ್ಗಳಲ್ಲಿ ಒಂದಾದರೂ ನಿಮಗೆ ಇಷ್ಟ ಆಗಿರುತ್ತೆ ಅಲ್ವಾ? ಯಾವ tips ಇಷ್ಟ ಆಯಿತು ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಮುಂದಿನ ವಿಡಿಯೋ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.